ಕರ್ಮ ಮಾಡಿ ಹುಟ್ಟಿದ್ದೆ ಈ ಜನದಾಗ ಕುಡ್ಡಾಗಿ ಆಗಿ ಹುಟ್ಟಿನಿ ಅಂತೀನಿ ನಾನು ಏನಪ್ಪ ಮಾರೇ ಅಲ್ಲಿ ಏನು ಕುಡ್ರ ಜೀವನ ಅಂತೀನಿ ನಾನು ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀವಿ ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀವಿ ಯಾಕಂದ್ರೆ ರಾತ್ರಿ ಬೆಳಿಗ್ಗೆ ಅನ್ನೋದು ಯಾವ್ದು ಗೊತ್ತಾಗೋದೇ ಇಲ್ಲ ನನಗೆ ಓದ್ ಜನ್ಮದಾಗ ಯಾರ ಪಾಪ ಮಕ್ಕೊಂಡಾಗ ಹೋಯ್ ಚಾನರ್ ಜಗಿದ್ದೆ ಏನು ಸುದ್ದಿ ಈ ಜನ್ಮದಾಗ ಆ ದೇವ್ರ ಕಣ್ಣು ಕಳ್ಕೊಂಬಿಟ್ಟೆ ನಾನು ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕೈತಿ ಬಸ್ ಸ್ಟ್ಯಾಂಡ್ ನೋಡ್ರಿ ಒಬ್ರು ಕಣಾವಲ್ಲು ಈ ಊರಾಗ ಏನ್ರ ಮಂದಿನ ಕೇಳ್ಬೇಕಂದ್ರೆ ಒಬ್ರು ಮಂದಿನ ಕಾಣ ಬರೀ ಹಂದೆ ಕಾಣಕತ್ತ ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ ಏನು ಮನೆ ಕಟ್ಸಿ ಮಂದಿನ ಹೋಗಿಸ್ಯಾರ ಒಂದು ಗೊತ್ತಾಗುವಾಗ ಹೆಂಗ ಈ ಇಡೊಂದು ಯಾವ್ದೋ ಪೇರಲ್ ಹೋಗ್ಲಿ ವಾಸನೆ ಬರಕದತ್ತ ಬಾಳ ಮಾಡಿ ಹುಡಿಗೆ ಬರಂಕಿ ವರ್ಸಿ ಬಿಕಾಸಿ ಹುಗದು ಹುಗ್ಗಿ ಉಣ್ಣಲಿ ನಿಗ್ ಬರ್ಬಾರದು ಬಂದು ಹೋಗ್ಲಿ ನಿನ್ನ ಉಡ್ದಾರ್ದಾಗ ಉಪ್ಪು ಕಟ್ಟಲಿ ಹುಗುದ್ ಹುಗ್ಗಿ ಉಣ್ಣಲಿ ಹಾಯ್ ಹುಡ್ಗ್ಯಾರು ಬರೋದು ನೋಡಿ ಬೇಕು ಬೇಕು ಆಯ್ತು ರೀ ಕಣ್ಣಿಲ್ಲ ಕಾಣ್ತಾವಿಲ್ಲ ನೀನು ಬೇಡಮವ್ರು ನನ್ನ ಕಣ್ಣ ಕಂಡಿದ್ರೆ ನಾನು ಯಾಕೆ ನಿಮ್ಗೆ ಹಾಯ್ತಾ ಇದ್ದೆ ನಿಜವಾಗ್ಲೂ ಕಣ್ಣು ಕಾಣಲ್ಲ ನಿಮ್ಮ ಜಗತ್ನ್ಯಾಗ ಕೆಟ್ಟು ಕೊಡಂದ್ರೆ ನಾವು ಬನ್ರಿ ಬೇರೆ ನಿಮ್ಮ ಮಾಡಿ ನಿಮ್ಮಪ್ಪ ನಾಣ ನಿಮ್ಮವ್ವ ನಾಡಿ ಹಿಡಿದಿ ನಿಮ್ಮ ಕಾಂದ ನಾಣಿ ಮಾಡಿ ಹೇಳ್ತೀನಿ ರೀ ಏ ಏ ಏ ಬೇವರಿಸಿ ಅಲ್ಲ ನಿನ್ನ ಕಣ್ಣು ಹೋದ್ರೆ ನಮ್ಮನ್ನ ತನ್ ಮನಗೆ ಯಾಕೆ ಕಣ್ಣು ಮಾಡಾಕತ್ತಿ ಒಬ್ರು ಬದುಕ್ಬೇಕ್ರಿ ಇನ್ನೊಬ್ರು ಸಾಯಬೇಕಲ್ಲ ರೀ ಅಂದಂಗೆ ಮೇಡಮ್ ಅವರೇ ನೀವು ಇದ್ದಾವ್ರು ಅವ್ರು ಏನು ರೀ ಹಾಂ ನಾ ಇದ್ದಾವೆ ಚಲೋ ಆಯ್ತು ಬಿಡ್ರಿ ನಮಗೂ ನೀವು ಬೇಕಾಗಿತ್ತ್ಯಾ ಎದಕ್ಕೆ ಈ ಊರಾಗ ಬಸ್ ಸ್ಟ್ಯಾಂಡ್ಗೆ ಸಿಗವಲ್ತು ರೀ ನನಗೆ ಅದಕ್ಕೆ ಬಸ್ ಸ್ಟ್ಯಾಂಡ್ ಎಲ್ಲಿ ಹೋಗ್ಬೇಕನ್ನೋ ಸ್ವಲ್ಪ ಹೇಳಿಬಿಟ್ರೆ ಹೋಗ್ಬಿಟಿದ್ದೆ ಬಸ್ ಸ್ಟ್ಯಾಂಡ್ ಇಲ್ಲಿಂದ ಸ್ವಲ್ಪ ದೂರ ಆಗ್ಬೌದು ಅಯ್ಯೋ ಸೂರ್ಯಪುರ ಇಲ್ಲೇ ಹತ್ತಿರದಾಗ ಹಾಂ ರೈಲ್ವೆ ಸ್ಟೇಷನ್ ಐತಿ ರೈಲ್ವೆ ಪಾದರಂತೂ ಸಮೀಪ ಆಗತ್ತೆ ಏಯ್ ಬೇಡ್ರಿ ಆದ್ರೆ ದೂರ ಆಗತ್ತೆ ಅವ ರೈಲ್ವೆ ಸುದ್ದಿ ಹತ್ತಕ ಹೋಗ್ಬೇಡ್ರಿ ಏನಾಯ್ತು ಅಂತ ಪವಾಡ ನಡೋದ್ ಹೋಗ್ಬಿಟ್ಟಿ ನನ್ ಜೀವನಾಗ ಅದೇನಿ ಬಿಟ್ಟರೆ ಒಂದ್ಸಲ ಹುಬ್ಳಗ್ ಹೋಗಬೇಕಂತ ತಿಳ್ಕೊಂಡು ರೈಲ್ವೆ ಸ್ಟೇಷನ್ ಹೋಗಿ ನಿಂತಿದ್ದೆ ಟಿಸಿ ಸಾಹೇಬ್ರ ಕೇಳಿದೆ ಟಿ ಸಿ ಸಾಹೇಬ್ರ ಅರ್ಜೆಂಟ್ ಆಗಿ ಹುಬ್ಬಳ್ಳಿ ಹೋಗಬೇಕ್ರಿ ಮತ್ತೆ ಹೆಂಗೆ ಹೋಗಬೇಕು ಮತ್ತೆ ಟ್ರೇನ್ ಯಾವ ಅಂತ ಕೇಳಿದೆ ಈ ಯಾಕೆ ವಿಚಾರ ಮಾಡತ್ರಿ ಟ್ರೈನ್ ಟ್ರೇನ್ ನೀವು ಅಂತಂದ್ರ ಅವರು ಗುಮಾ ಎಕ್ಸ್ಪ್ರೆಸ್ ಅಂದ್ರೆ ಪಟ್ನ ಹತ್ ಕುಂದ್ಬಿಟ್ಟೆ ಬೋಗಿನು ಖಾಲಿ ಐತ್ರಿ ನಾ ಹೋಗ್ ಅವಾಗ ಮೂರ್ ಮಂದಿ ಉಡಾಡ್ ಹುಡುಗರು ಬಂದ್ರಿ ಗಾಡಿ ಏನ್ ಮಾಡಿದ್ರು ಹೋಯ್ ಒಂದ್ ವಟಾ ಬಿಟ್ಟಿ ಬಿಟ್ಟಿ ಹಚ್ಚಿದ್ರಿ ಅವರು ಆಮೇಲೆ ಒಬ್ಬ ಅದ್ರಾಗ ಶಾಣೆ ಇದ್ರಿ ಬಾಳ ಅಲ್ರಿ ಟ್ರೈನಿನ್ ಚೇನಿಗೆ ಜಗ್ಗಿರಿ ಅಂತಮ್ಮ ಅಂತ ಅವ್ ಕೇಳಿದ ಇನ್ನೊಂದು ಹಂಗೆ ಜಗಾಗ್ ಬರೋಂಗಿಲ್ಲ ಅದ ಏನಾರ ಸೀರಿಯಸ್ ಮ್ಯಾಟ್ರ್ ಇದ್ರೆ ಏನು ಅರ್ಜೆಂಟ್ ಇದ್ರೆ ಜಗ್ಬೇಕಾಗತ್ತೆ ಟ್ರೈನ್ ಇದ್ರದತಿ ಅವ್ರು ಸಾಲ್ವ್ ಮಾಡ್ಮೇ ಮಾಡಿ ಟ್ರೈನ್ ಬಿಡ್ತಾರ ಅವರು ಅಂತಂದ್ರು ಆಕಸ್ಮಿಕವಾಗಿ ನಾವು ಹಂಗ ಜಗ್ಗಿದ್ರ ಅಂತಂದ ದಂಡ ದಂಡ ಕೊಡಬೇಕಾಗತ್ತೆ ಯಾಕಪ್ಪ ಯಾಕೆ ಸುಮ್ಮನೆ ಅಂತಂದ್ರು ಆಯ್ತು ಬಿಡ ಅಂತಂದ ಎಂಟು ಕಿಲೋಮೀಟರ್ ಹೋಗಿತ್ರಿ ಊಡಾ ಹುಡುಗರು ಕೇಳ್ತಿರಾ ನೀವು ಮೊದಲು ಏ ಎಂಟತ್ರ ಆ ಸರ್ ಜಗ್ ತಿಂತಿಲ್ಲ ಚೇನ್ ಜಗ್ಗುದ ಅಂದ್ರೆ ಅವರು సార్ దా కొ అంత కళ విచార మాక్ హోబల్లే నన్న కడప అయితే నిన్న కడెస్ అయితే అంద ఒక్కరు ఇరవన కడ మున్ూరు సార్ రూపాయ ఐతి నోడను హేన ఈ గుడ్ తోర్స్ హోదా హాం మాత్రా మాత్రి ట్రైన్ చైన్ జగ్గే బెట్రీ ట్రైన్ నింది బితు టీ సిబ్బు పోలీసులు కర్కొం బందాబిట్టు పోలీసురు మర్యాద కొట్రీ ననగ్రీ హే యవ బోస్ జగ్ ఏ ఇది ఫస్ట్ స్టెప్ రిందే ఆమె అలా నా అలా సాయి ఆమె అల్ జిత నోడ కుట పా జగన్ అంత్ పొలీసు జగో అంత్రు ఏ నా చైన్ జగన్ ಅವಾಗ ಬಹಳ ಕಷ್ಟ ಹೊರಗ್ ನಾನು ಅದ್ರ ಸಂಬಂಧ ಯಾಕೆ ಜಗಾಕ್ ಹೋಗಿದ್ದೆವು ಅರ್ಜೆಂಟ್ ಆಗ ಹುಬ್ಳಿಗೆ ಹೋಗ್ಬೇಕಾಗಿತ್ತಿ ನಮ್ಮ ಕೆ ಸಿ ಸಿಗ ಹಾಕ್ಯಾರ ಅದಕ್ಕೆ ನನ್ ಕಡೆ ಒಂದ್ ರೂಪಾಯಿ ಹಾಕಿದ್ದಿಲ್ಲ ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ ಐವತ್ತು ನೂರು ರೂಪಾಯಿ ಕಸ್ಕೊಂಡು ಸಾವಿರ ರೂಪಾಯಿ ಸುದ್ದಿ ಮಾಡ್ಕೊಂಡು ತಗೊಂಡಿದ್ದೆ ಅಯ್ಯೋ ಈ ಮೂರು ಹುಡುಗರು ಹೊಡೆದ ಆ ಸಾವಿರ ರೂಪಾಯಿ ಕಸ್ಕೊಂಡ್ರಿ ಸಾಯಬ್ರಾ ಅಂತ ಅವ್ರ್ ನಾಯಿಲ್ರಿ ಸಾಂತಂದ್ರೆ ನನ್ನ ಮನುಷ್ಯ ನಾಯಕ್ ಸುಳ್ಳು ಹೇಳ್ರಿಪ್ಪ ಪಾ ಒಬ್ಬನ್ ಕಡೆ ನಾಕ್ನೂರು ರೂಪಾಯಿ ಐತಿ ಇನ್ ಇಬ್ಬರ ಕಡೆ ಮುನ್ನೂರ್ ಮುನ್ನೂರು ರೂಪಾಯಿ ಐತಿ ನೋಡ್ರಿಪ್ಪ ಅಂತಂದೆ ಹೂ ಅಂತ ಚೆಕ್ ಮಾಡ್ರು ಸರ್ ರೂಪಾಯಿ ಸಿಕ್ತು ನನ್ ಕಿಸದಾಗ ಇಟ್ಟರು ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ ಅಲ್ಲೇ ಹೋಗಿ ಕಲೆಕ್ಷನ್ ಆಗತ್ತೆ ಈ ಸಲ ಬಿಡಾಗಿಲ್ಲ ಅವ್ರು ಓಡಿಸ್ ಕಾಲ ಹೊಡೆದ ಹೊಡ್ದ ಬಿಡತಾರ ಅದಕ್ಕೆ ಬಸ್ ಸ್ಟ್ಯಾಂಡ್ ತೋರ್ಬಿಟ್ರೆ ಹೋಗ್ಬಿಡ್ತೀನಿ ಅಂತ ಬಸ್ ಸ್ಟ್ಯಾಂಡ್ ಈಗ ಅಲ್ಲೇ ಹೊಂಟಿರಿ ಗುರುತಲ್ರಿ ನಾನು ಹುಬ್ಳಿಗ ಸಂಗೀತ ಪಾಠಶೈಲಿ ಹೇಳ್ಕೊಳಕ್ ಹೊಂಟಿನಿ ಅದು ಅದನ್ನ ಸಣ್ಣ ಇದ್ದಾಗ ಅಪ್ಪ ನಾ ಏನು ಮಾಡಿಬಿಟ್ಟಾನ ಸಂಗೀತ ಕಲ್ಸಿ ಕೊಟ್ಟೇನ್ರಿ ಎರಡು ಕ್ಯಾಶೋ ಒಂದು ಪ್ಯಾಡ್ ತೊಗೊಂಡು ಊರು ತುಂಬ ಅಡ್ಯಾಡ್ತೇನೆ ರೀ ಹಾಂ ಒಂದು ಅದಕ್ಕಾಗಿ ಕೃಷಿಯರ್ ತೊಗೊಂಡಿದ್ದೀನಿ ರೀ ನನ್ನ ಕಣ್ಣು ಕಾಣ ತಿಕ್ಕೊಂಡು ನಾ ಅಡಿಯ ಅದ್ರ ಸಂಬಂಧ ಸಂಗೀತ ಹೇಳ್ಕೊಡಕ್ಕೆ ಹೊಂಟೀನಿ ರೀ ಸಂಗೀತ ಕಲ್ಯಾಕೆ ಹೊಕ್ಕಿರಿ ಹ್ಞೂ ಇಲ್ಲೇ ಸಂಗೀತ ಕಲ್ಸಿರಿ ಚಲೋ ಇತ್ತು ಮೇಡಮ್ ಅವ್ರು ನೀವು ಅಲ್ಲ ಹೇಳಿ ಕೇಳಿ ಕೊಟ್ಟು ನನ್ನ ಮಗ ನಾನು ಸಂಗೀತ ಪಾಠ ಶಾಲೆ ತೆಗಿಬೇಕಾರೆ ಏನ್ರ ಮ್ಯಾಕ್ಸಿಮಮ್ ಒಂದು ಸಾವಿರ ಸಾವಿರ ರೂಪಾಯಿ ಮ್ಯಾಲೆ ಬೇಕಾಗತ್ತೆ ಯಾಕೆ ಕೊಡೇ ಕೊಡ್ತೀನಿ ಯಾಕ ವಿಚಾರ ಮಾಡ್ತೀರಿ ಏನ್ರಿ ನೀವು ನಮ್ಮಪ್ಪ ಶ್ರೀಮಂತರದನ ಹೌದ್ರೆ ಆ ಈ ಅಪ್ಪ ನೀವು ಅಲ್ಲ ಎಕ್ದಮ್ ಈ ನಮ್ಮನಿ ಕರೆನೆ ತೋರಿಸಬೇಕಾರೆ ವಾಟ್ ಇಸ್ ಯುವರ್ ಓಪನ್ ಅಂಡ್ ಕ್ಲೋಸ್ ಗುಡ್ರುಮ್ಯಾ ಬಹಳ ಪ್ರೀತಿ ನಾವು ಏ ಬಿದ್ದು ಸೈತ್ರ ಅಂದಂಗಾತ ಅತಿ ಬಾರಿ ಬಾರಿ ಬಿದ್ದು ಸೈತೀವಿ ಆದ್ರೆ ನಿಮ್ಮಂತವರು ಕಂಡ್ರೆ ಸಾಕು ತೀರಾ ಮುಳಿಗೆ ಬಿಡ್ತೀವಿ ವಾಹ್ ಹೀಂಗಾಸಿ ಬರ್ತೀರೆ ನೀವು ಅಲ್ಲ ಚಲೋ ಆಡ್ಬಿಡ್ರಿ ಅದಕ್ಕೆ ಏನಂತಾರಲ್ಲ ಅದ್ರು ನಿಮ್ಮದು ಬಹಳ ದೊಡ್ಡದದ್ದು ಬಿಡ್್ರಿ ಏ ಮನಸ್ಸ್ರಿ ಮನಸ್ಸು ಹ್ಮ್ ಹಿಂಗನ್ರಿ ಹೋಗಿ ಹೋಗಿ ಕುಡ್ಡಪ್ಪರ ಮೇಲೆ ಮನಸ್ ಮಾಡ್ರಲ್ಲ ಯಾಕಂದ್ರೆ ಬಾ ದಿನದಿಂದ ಆಸೆ ಐತ್ರಿ ಏನಂದ್ರಿ ನಾನು ಮದ್ವಿ ಆಗ್ಬೇಕಾದ್ರ ನಾನು ಲವ್ ಮಾಡ್ಬೇಕಾದ್ರ ಕುಡ್ಡನ ಮದ್ವಿ ಆಗ್ಬೇಕು ಕುಡ್ಡನ ಲವ್ ಮಾಡಬೇಕು ಅಂತ ಮೊದಲು ಮದ್ವಿ ಆಗಿ ಆಮೇಲೆ ಲವ್ ಮಾಡ್ತೀರಾ ನೀವು ಯಾಡ್ಯಾಡ್ ಇರ್ತಾವ ನಮ್ಮ ಕಡೆ ಓ ಬಾಳ ಚಲೋ ಆತ್ ಬಿಡ್ರಿ ಏನ್ರಿ ನೀವು ಆ ಬೆಕ್ಕಿನ ಮುಗಿ ಬೆಣ್ಣೆ ವಾಸನೆ ತೋರ್ಸಂಗ್ ಮಾಡ್ತಿರಲ್ಲ ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು ಬೆಳಿಗ್ ಮಾಡೋ ಕೆಲಸ ಅಲ್ಲ ರಾತ್ರಿ ಮಾಡ್ತೀನಿ ರಾತ್ರಿ ಮಾಡೋ ಕೆಲಸ ಅಲ್ಲ ಬೆಳಿಗ್ ಮಾಡ್ತೀನಿ ನಿಮ್ಮಂಥದ್ ಕಟ್ಕೊಂಡು ನೀವು ಯಾವ ಬಾಳೆ ಸಾಕ್ತೀರಿ ಸರ್ ಒಂದು ಮಾತು ಹೇಳ್ತೀನಿ ಕೇಳಿರಿ ನನ್ನ ಮದುವೆಯಾಗಿ ನೋಡಿರಿ ನೀವು ನಂಗೆ ಗೊತ್ತಾಯ್ತಲ್ಲ ಹಗ್ಲಿ ಮಾಡೋ ಕೆಲಸ ಹಗ್ಲಿನ ಮಾಡಿಸ್ಕೊತೇನ ರಾತ್ರಿ ಮಾಡೋ ಕೆಲಸ ರಾತ್ರಿನ ಮಾಡಿಸ್ಕೊತೇನೆ ಅಪ್ಪಾವ್ ಕರೇನರಪ್ಪ ನೀವಂತ ಸಿಕ್ಕಿದ್ದು ನನ್ನ ಪೂರ್ವಜನದ ಪುಣ್ಯ ಅನ್ನ ನಂಗೆ ಮೇಡಮ್ ಅವ್ರ ವಿಚಾರ ಮಾಡಕ್ಕೆ ಹೋಗ್ಬ್ಯಾಡ್ರಿ ಮೇಡಮ್ ಅವ್ರ ನಾ ಅನ್ಸು ಅನ್ಸುವ ಮೆಟ್ಟಿಗೆ ನೋಡ್ರಿ ನೀವು ವರದಕ್ಷಿಣೆ ಪ್ರದಕ್ಷಿಣೆ ಅಂತಂದು ಈ ರೊಕ್ಕ ಇಕ್ಕ ಏನು ಕೊಡಕ್ಕೆ ಹೋಗ್ರಿ ನಂಗೆ ಹೇಳ್ತ ಮತ್ ಏ ನಾವು ಹೆಣ್ಮಕ್ಳು ನೋಡೋಕೆ ತಿನ್ಬಾರ್ದು ಅಂತೀರಿ ಭಾಳಷ್ಟು ಬದಕಂಗಿಲ್ಲ ಅಂತ ಅವರು ಮತ್ತು ಈ ಸುರ್ಗಿ ಸಾಮಾನು ಅಂತಂದು ಇದು ಏನೋ ಕೊಡ್ತಾರಲ್ಲ ಫ್ರಿಜ್ ಗಿಜ್ಜು ವಾಷಿಂಗ್ ಮೆಷಿನ್ ಅವು ಇವು ಹೊಲ್ಲಂಗೆ ಗಾದಿ ಗಾದಿ ಗೀದೆ ಬೇಡ್ರಿ ನಂಗೆ ಮೊದ್ಲು ಹೇಳ್ತನ ಅಯ್ಯ ಬ್ಯಾಡ್ರಿ ಯಾಕಂದ್ರೆ ನೀವು ಒಂದು ನಮೂನಿ ಡಲ್ಮ್ ಗಾದೆ ಇದ್ದಂಗಿದ್ರಿ ಮಧ್ಯ ಇಲ್ಲ ನಮ್ಮ ಅಪ್ಪ ತರದ್ ಯಾಕೆ ವಿಚಾರ ಮಾಡ್ರಿ ಮೆತ್ತನ ಮೆತ್ತನ ಗಾದಿನ ತರಿಸ್ತೀನಿ ಗಾದಿ ಬ್ಯಾಡ್ರಿ ನೀವ ಡಲ್ಲು ಗಾದಿ ಅಂದಂಗ್ರಿ ಮತ್ತೆ ಮದುವೆ ಆಗ್ಬೇಕಾದ್ರೆ ನೀವು ಹಂಗೆ ಇರ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಹೇಳಿದೆ ಅಟ್ಟ ನಾನು ಯಪ್ಪ ಈಗ ಹೊಂದ್ಬಿಟ್ರಿ ಸರ ನಾನೆಂಟು ಇಪ್ಪತ್ಮೂರು ಬಾರಿಸ್ಬಿಟ್ರಿ

மை குண விடிவி சக சிமை தொழகினை தொழகிற சௌந்தர் பெண்ணினார் கடவடி திவாரி டிவி கடகிற என கண்டை சிறிதமை குண விடிவித்தக சிவை தொழக ನಿನ್ನ ಮಾಡು ನಿನ್ನ ಮನಸದ ಕರಿ ನಿಮ್ಮ ತಡೆಯ ಕೈನ ಎಳಪಿ ಪಡ್ಯ ದ ಫೆಬ್ರವರಿ ಎಲ್ಲಿದ್ರು ಬರಬೇಕು ಅಷ್ಟೆ ಮಾಡಲ ಚಂದೈನ ಮೈ ಗುಣ ಬಿಡಿ ಹಸಿ ಮೈ ತೊಳದಿನ ಇಡಿನ ಮೈ ಗುಣ ಬಿಡಿ ಹಸಿ ಮೈ ತೊಳದಿನ பிடிதாங்க டைகர பேச ஹாலகன்ன யம்ப மடியத் தவன ஜம்ப சர்த்திவன் தையில்ச நீ சிரோல்ல வுаничம் பேச வாரி நின்ன டென்ச பிடிதாங்க டைகர பேச நீ வால்ல órக நிக்கினா வால உகருக்கி அைலாவு எல் சுண்டி யவச யவச நோட்ரி மேடம் ನಿಮ್ಮ மேடம் அவர ನಿಮ್ಮ ಅಡ್ರೆಸ್ மதவிக்கன் ನನಗೆ ಅಡ್ರೆಸ್ மனை நீ ಮನೆಗೆ நன்றி ಓ ಪೋಲಿಸ್ ಟೇಷನ್ ಐತ್ರಿ ಅಲ್ಲಿ ಹಿಂಗೆ ಬಂದ್ರೆ ಕಾ ಹಿಂಗೆ ಬಂದ್ರೆ ಕಾಲ್ಬಾರ್ಲೆ ಹೊಡೆಸಿ ಹೋಗ್ಬಂದ್ರಿ ಏ ನಾ ಹೇಳೋದು ಮತ್ತೆ ಇವ್ರು ಅಲ್ಲಿ ಬಿಟ್ಟಾರಲ್ಲ ರೀ ಅವ್ರು ಇನ್ನೂ ನಿಮ್ಮನ್ನ ಬಿಡ್ತಾರೆ ನಾನು ಬಿಡಂಗಿಲ್ಲ ಅವರು ಹೋಗೋ ಮೇಲೆ ತಗೋರಿ ಅಂತ ಅಂತಂದ್ರೆ ಕಾಲ್ಬಾರ ಬಿಡಿ ಅಲ್ಲಿಂದ ದೊಡ್ಡ ಆಫೀಸ್ ಐತ್ರಿ ಸಂದ್ಯಾಗ ರೀ ನಮ್ಮ ಮನೆಗೆ ಪೋಲಿಸ್ ಸ್ಟೇಷನ್ ಮಕ್ಳು ಐತ್ರ ಹಾಂ ಬೇಡ್ರಿ ಮೇಡಮ್ ಅವ್ರು ನಮಸ್ಕಾರ ಬರ್ತೀನಿ ಯಾಕೆ ಏನಾಯ್ತು ಪೊಲೀಸರ ಬೂಟು ಭಾಳ ಹೀಟ್ ಅಂತ ರೀ ಏನೋ ಎಷ್ಟು ಉದ್ದ ಬಡಿ ಉಪ್ಪು ಖಾರ ಹಚ್ಚಿ ರೆಡಿ ನೆಟ್ಟಿರ್ತಾರೆ ಹಾಂ ನಮ್ಮನ್ನ ಏನ್ರ ನೋಡಿದ್ರು ಚಾಲನಾ ಏರ್ಸಬಾರ ಜಾಗದ ಏರಿಸಿದ್ರು ವಿಚಿತ್ರ ಹೆಣ್ಮಗಳಪ್ಪ ಅಷ್ಟು ಸಂಭಾಯ್ತು ಒಟ್ಟು ಎಲ್ಲಿ ಸತ್ತ ಗೊತ್ತಿಲ್ಲ ನಂಗೆ ಸಾಕು ನಾ ಎಲ್ಲ ಮದ್ವೆ ಗೊತ್ತ ಮಾಡಿ ಕೊಡ್ತೀನಿ ಕಳ್ಕೊಂಡ್ರಿ ಏನು ಮದ್ವೆ ಆಗಲೇ ಬಿಟ್ಟಿಲ್ಲ

ಕಳೆಯ ಅಪ್ಪ ಮೊದಲ ಒಂದು ಐದು ನಿಮಿಷ ಮುಂಚೆ ಬರ್ಬಾಡ್ದ್ರೆ ಏ ಸಿ ಎಚ್ ದಂಗಾತು ಹಂಗೆ ಕಟ್ಟಿ ಸಿಕ್ಕಿದ್ರಿ ಪುರು ಸಾಕು ನಮ್ದು ಏನಾಯ್ತು ರೀ ಅಲ್ಲ ಈ ನಮೂ ನೀವು ವೇಷ ಹಾಕೊಂಡು ಹುಡ್ಗಿಯಾರಿಗೆ ಮೋಸ ಮಾಡ್ತೀಯ ನೀನು ಗಡ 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 ಏ ಯ ಎಲ್ಲಿ ನಿಮ್ಮ ಅವ್ರ ಎಲ್ಲಿ ಸಂಬಂಧ ಆಕೈತೋ ಏನು ಸುದ್ದಿ ಅವು ಇದ್ದಿತ್ತದಾಗ ಅಮೆಜುರ್ಸ್ನಾಗ ಕುಡಿ ಹಂಗೆ ಆಗ್ಬಿಟ್ಟರು ನೋಡಿ ಇ ನಾ ಎಲ್ಲೇ ಇದ್ದೆಲ್ಲ ನೀ ಅಲ್ಲೇ ಇದ್ದೇಳ ಮೇಡಮರ ನೀವೇನು ರೀ ನೀವು ಒಲ್ಲೆ ಅಂದ್ರೆ ಬಿಡ್ಬೇಕು ಅಷ್ಟೇ ನಾವು ಬೇರೆ ಹುಡುಗಿಯರ ಎಲ್ಲ ಇಲ್ಲಿ ನೋಡೀತೀವಿ ಹುಡ್ಗ್ಯಾರ ಹ್ಞೂ ನಿಮ್ಮಂಥ ಹುಡ್ಗ್ಯಾರ ಗಂಟಿ ಬಿಡಬೇಕಾ ಏ ಕೆಟ್ಟ ಸ್ಮಾರ್ಟ್ ಅಂದ್ರೆ ನಾವು ಒಬ್ಬ ಮೇಡಮ್ ನೀವು ಅವ್ವ ನೀವು ಪೇರಲವಲ್ ಎಲ್ಲೆಲ್ಲಿ ಹಚ್ತೀರಿ ಎಲ್ಲೆಲ್ಲಿ ಹಚ್ತೀವಿ ಮುಗಿದು ಹಚ್ತೀವಿ ನಾವು ಎಲ್ಲ ಕಡೆ ಹಚ್ತೀವಿ ಹಿಂಗಾಗಿ ಸೂರ್ಯ ಸಹಿತ ನಮ್ಮ ನೋಡ್ರಿ ಒಳಗೆ ಹೋಗ್ಕಲ್ಲ ಪಟ್ನ ನೋಡಿದ್ರೆ ಹೋಗೇ ಬಿಡ್ತಾನೆ ಬಿಡವ ಅವನ ಕಿರಣ ನಮ್ಮ ಮೇಲೆ ಬಿದ್ದ ನಮ್ಮ ಕಿರಣ ಅವ್ನು ಹಟ್ಟಿ ಅಪ್ಪ ಏನು ಸುಡ್ತಾನ ಲೀ ಮಂಗ ನಮಗ ಅಂತ ಗೊತ್ತೈತಿ ಹ್ಮ್ ಹೌದು ಹೆಣ್ಣ ಏನ್ ನೀವು ನಾ ಹೆಣ್ಣದೀನಿ ಪಕ್ಕ ನೀ ಏನ ಹಂಗಲ್ರಿ ಆಯ್ತು ಮೇಡಮ್ ಅವ್ರ ನೀವು ಅಲ್ಲಿ ಅಂದ್ರಲ್ಲ ಇನ್ನೊಂದ್ಸಲ ನೀವು ಕೈ ಸಿಗ್ರಿ ನಾನು ಈ ಊರು ಬಿಡ್ಬೇಕಂತ ಮಾಡಿದ್ದೆ ಯೆನ್ ಮಾಡಿದ್ನ ಯಾವಾಗ ನೋಡಿನಿ ನಿಮ್ಮನ್ನ ಮಧ್ಯೆ ಆಗ್ಬೇಕ ಅಂತ ಪ್ಲಾನ್ ಮಾಡಿಬಿಟ್ಟಿನಿ ಏ ಆ ಅಲ್ಲಿ ಯಾಕೆ ಹೋಗ್ಕಿರಿ ಊರ್ ಬಿಟ್ಟು ಊರಿಗೆ ಹೋಗ್ಕ ಹೋಗ್ಬೇಡ್ರಿ ಇಲ್ಲ ನಾಳೆ बंद ಬಿಡ್ರಿ ನಮ್ಮ ಮನೆಗೆ ಗೊತ್ತಾ ಸೂಟಿಗೆ ಮೂರು ಜೋಕರ್ ತಗೊಂಬಂದ್ಲು ಮಂದಲು ಮರೆಕ್ಕೆ ಆಲ್ ರೀ ನಿಮ್ಮ ಮನೆಗೆ ಬಂದ್ರೆ ನೀ ಒಳ್ಳೆ ಅಂತಿರಲ್ಲ ಏ ಒಳ್ಳೆನಂಗಿಲ್ಲ ರೀ ಹ್ಞೂ ಅಂತೀರಾ ಹ್ಞೂ ಅಂತೀನಿ ಅಡ್ಜಸ್ಟ್ ಮಾಡ್ಕಂತೀನಿ ಹಂಗಾರ ನಮ್ದೇನು ಮಾತಾ ಇಲ್ರಿ ಹಂಗಾರ ಹಂಗಾರ ನಾಳೆ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ನಾನು ಇನ್ನೊಂದ್ಸಲ ಏನು ರಾ ನೀವು ಬೆಟ್ಟಿ ಆದ್ರೆ ಮುಗ್ದ ಹೊತ್ತ ಸಿಗ್ಬಾರ್ದ ಸಿಕ್ಕರ ಬೊಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ ಸಿಗ್ಬಾರ್ದ ಸಿಕ್ಕರ ಬೊಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ ಹುರ್ಗಾಯ ಬಿಸಿ ಬಿಡುತ್ತ